ಈ ಕನ್ಸಿಸ್ಟೆನ್ಸಿ ಒಳಗೆ ಬರಬೇಕಿದೆ. ಹೊರಗಡೆ ವೆದರ್ ನೋಡಿದ್ರಲ್ಲ, ಭಾರಿ. ಬಿಸಿ ಬಿಸಿ ಕಾಂದಾ ಬಜ್ಜಿ ರೆಡಿ ಆದ್ವು.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶುವಲ್ ನಾನು ಡೈಲಿ ವ್ಲಾಗ್ ಮಾಡತ್ತೀನಿ. ಸೊ ಇವತ್ತಿನ ದಿನ ಏನಾಗ್ತೈತಿ ಏನು ಅಂತ ಪ್ರತಿಯೊಂದೂ ಈ ವಿಡಿಯೋನಾಗ ಇರ್ತೈತಿ. ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗ ಇವತ್ತ ನಾನು ಒಂದು ರೆಮಿಡಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕದೀನಿ, ಅದು ಈ ವಿಡಿಯೋ ಒಳಗೆ ಆ್ಯಡ್ ಮಾಡಿರ್ತೀನಿ. ಸೊ ಬರ್ರಿ, ಇವಾಗ ವಿಡಿಯೋ ಶುರು ಮಾಡೋನು. ಸೊ ಇವತ್ತ ನಾವು ಇಡ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಹಂಗಾಗಿ ಇಲ್ಲೇ ಇಡ್ಲಿಗೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ನಾನು. ಇವಾಗ ಸಾಂಬಾರಿಗೆಲ್ಲ ಬ್ಯಾಳಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಅದಾದ್ಮೇಲೆ ಟೊಮ್ಯಾಟೊನು ಹಾಕಿನಿ. ಅದಕ್ಕೆ ಒಂದು ದೊಡ್ಡ ಸೈಜಿಂದಿತ್ತು, ಸೊ ಒಂದ ಹಾಕಿನಿ. ಅದಕ್ಕೆ ಬೇಯಾಕಂತ ಹೇಳಿ ಇಟ್ಟಿದ್ದೆ. ಅದು ಬೇಯ ಒಳಗೆ ಈ ಸೈಡ್ ನಾನು ಕೊಬ್ಬರಿ ಚಟ್ನಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳತ್ತಿದ್ದೆ. ಇಲ್ಲೇ ಮೆಣಸಿನ್ಕಾಯಿನ ಹುರ್ಕೊಳಕತ್ತೀನಿ. ಮೆಣಸಿನ್ಕಾಯಿ ಹುರ್ಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ಭಾರಿ ಇರ್ತೈತಿ ನೋಡ್ರಿ. ನೀವು ಹಸೇವ್ ಹಂಗ ಹಾಕಿದ್ರಕಿನ್ನ ಹುರಿದೇನ್ ಹಾಕ್ತಿರಲ್ಲ, ಅದ್ರದ್ದು ಟೇಸ್ಟ ಬ್ಯಾರೆ. ಆಮೇಲೆ ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿನಿ ನೋಡ್ರಿ. ಸೊ ಅವನ್ನೆಲ್ಲ ಒನ್ ಬೈ ಒನ್ ಹಾಕತ್ತೀನಿ. ಕರಿಬೇವು, ಕೊತ್ತಂಬರಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ ತಗೊಂಡಿದ್ದೆ. ಸೊ ಜೀರಿಗೆನೂ ಹಾಕೊಳಕತ್ತೀನಿ. ಆಮೇಲೆ ಇಲ್ಲೇ ಮೆಣಸಿನ್ಕಾಯಿ ಏನು ಹುರಿದು ಇಟ್ಕೊಂಡಿದ್ನಲ್ರಿ, ಸೊ ಅದನ್ನೆಲ್ಲಾನು ಹಾಕಿ ಮತ್ತ ಒಂದ್ ಸ್ವಲ್ಪ ಪುಟಾಣಿ ಬ್ಯಾಳಿ ಹಾಕೊಳತ್ತೀನಿ. ಪುಟಾಣಿ ಹಾಕಿದ್ರು ಮಸ್ತ್ ಇರ್ತೈತಿ ಟೇಸ್ಟ್. ಸೊ ಹಂಗಾಗಿ ನೆಕ್ಸ್ಟ್ ಇಲ್ಲೊಂದ್ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ತಾರಲ್ಲ, ಸೊ ಅದು. ಆಮೇಲೆ ಸ್ವೀಟಿಗೆ ಸ್ವಲ್ಪ ಸಕ್ಕರೆ ಇರ್ಲಿ ಅಂತ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಂಡೆ. ಸೊ ಇವಾಗ ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಬೇಕು. ಸೊ ಇವಾಗ ರೆಡಿ ಆಯ್ತು ನೋಡ್ರಿ ಕೊಬ್ಬರಿ ಚಟ್ನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೊಂಡ್ಬಿಡ್ತೇನಿ, ಅಂದ್ರ ಟೇಸ್ಟ್ ಚಲೋ ಬರ್ತೈತಿ. ಸೊ ಇವಾಗ ಇಲ್ಲೇ ಒಂದ್ ಡಬ್ರಿ ಒಳಗ ಎಣ್ಣೆ, ಸಾಸಿವೆ, ಕರಿಬೇವು, ಸೊ ಇವನ್ನೆಲ್ಲಾನು ಹಾಕೊಂಡು ಅದನ್ನ ಚೆನ್ನಾಗಿ ಫ್ರೈ ಆದ್ಮೇಲೆ ನಾವೇನ್ ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಅದಕ್ಕೆ ಒಗ್ಗರಣೆ ಹಾಕಿದ್ರ ಮುಗೀತ್ ನೋಡ್ರಿ. ಮಸ್ತ್ ಟೇಸ್ಟಿ ಆದಂತ ಚಟ್ನಿ ರೆಡಿ ಆಯ್ತು. ಹಂಗ ಈ ಸೈಡ್ ಇಡ್ಲಿನೂ ಮಾಡ್ಕೊಳತ್ತಿದ್ದೆ ನಾನು ಒನ್ ಬೈ ಒನ್. ಆಕ್ಚುಲಿ ಇದನ್ನ ಫುಲ್ ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ, ಟೈಮ್ ಭಾಳ ಆಗಿತ್ತು ಟಿಫನ್ನಿಂದ. ಹಂಗಾಗಿ ಈ ಚಟ್ನಿ ರೆಸಿಪಿನ ಶಾರ್ಟ್ಸ್ ಒಳಗೂ ಅಪ್ಲೋಡ್ ಮಾಡೀನಿ. ಸೊ ಯಾರು ನೋಡಿಲ್ಲ ನೋಡ್ರಿ. ಹಂಗ ನಿಮ್ಗೆ ಯಾರ್ಯಾರಿಗೆ ಇಡ್ಲಿ ಇಷ್ಟ ಹೇಳ್ರಿ.
ಸೊ ಇವತ್ತ ನಾನು ನಿಮ್ಮ ಜೊತೆ ಒಂದು ಹೋಮ್ ರೆಮಿಡಿ ಶೇರ್ ಮಾಡ್ಕೋಬೇಕಂತ ಅದೀನಿ. ಸೊ ಅದು ಏನಂದ್ರೆ ಟ್ಯಾನ್ ರಿಮೂವಲ್. ಮನೆಯೊಳಗೆ ಇರುವಂತಹ ಪದಾರ್ಥಗಳನ್ನ ತಗೊಂಡು ಯಾವ ತರ ನಾವು ಟ್ಯಾನ್ ರಿಮೂವ್ ಮಾಡ್ಕೋಬಹುದು ಅನ್ನೋದು ಈ ವಿಡಿಯೋನಾಗ ತೋರಿಸ್ಕೊಡ್ತೀನಂತ. ಸೊ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಬರ್ರಿ, ಇವಾಗ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ನಾ ಟ್ಯಾನ್ ರಿಮೂವಲ್ ಅಂದಲ್ಲ, ಸೊ ಅದು ಹ್ಯಾಂಡ್ ಟ್ಯಾನ್ ರಿಮೂವಲ್ ಐತಿ. ಸೊ ಕೈದ್ದು ಟ್ಯಾನ್ ರಿಮೂವ್ ಆಗ್ತೈತಿ, ಆಮೇಲೆ ಕಾಲದ್ದು ಟ್ಯಾನ್ ಎಲ್ಲ ರಿಮೂವ್ ಆಗ್ತೈತಿ. ಸೊ ಡೆಫಿನೆಟ್ ಆಗಿ ಒಂದ್ಸತಿ ಇದನ್ನ ಟ್ರೈ ಮಾಡಿ ನೋಡ್ರಿ ನೀವು.
ಸೊ ಇದು ವರ್ಕ್ ಆಗ್ತೈತಿ. ನಾನು ಆಲ್ರೆಡಿ ಒಂದ್ಸತಿ ಯೂಸ್ ಮಾಡೀನಿ. ಸೊ ಹಾಗಾಗಿ ಚಲೋ ಅನ್ಸಿಂದ ನಿಮಗೆ ರೆಫರ್ ಮಾಡಾತೇನಿ. ಸೊ ನಿಮಗೂ ಯೂಸ್ ಆಗ್ಬೋದು. Tan Remove ಮಾಡಾಕ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡ್ ಬರೋಣಂತ ಬರ್ರಿ. ಇವಾಗ ಏನೇನೋ ಎಲ್ಲ ಬೇಕಪ್ಪ ಅಂತಂದ್ರೆ ಜಾಸ್ತಿ ಏನು ಐಟಮ್ಸ್ ಬ್ಯಾಡ್ರಿ, ಒಂದ್ ನಾಲ್ಕು ಐಟಮ್ಸ್ ಇದ್ರೆ ಸಾಕು, ಆರಾಮ್ ಸೇರಿ ನಾವು ಮಾಡ್ಕೋಬಹುದು. ಸೊ ಇಲ್ಲೇ ಫಸ್ಟ್ ಬಂದು ಟರ್ಮರಿಕ್ ಪೌಡರ್, ಆಮೇಲೆ ಸೋಡಾ, ಆಮೇಲೆ ಕಾಫಿ ಪೌಡರ್, ನೆಕ್ಸ್ಟ್ ಇಲ್ಲೇ ರೋಸ್ ವಾಟರ್. ಸೊ ಈ ರೋಸ್ ವಾಟರ್ ಒಂದು ಯೂಸ್ ಆಗ್ತೈತ್ರಿ. ಸೊ ಇವು ನಾಲ್ಕು ಇಂಗ್ರೀಡಿಯೆಂಟ್ಸ್ ಸಾಕು, ನಾವು ಆರಾಮ್ ಸೇರಿ Tan Remove ಮಾಡ್ಕೋಬೋದು ಹ್ಯಾಂಡ್ ಒಳಗಿಂದ ಎಲ್ಲ. ಆಮೇಲೆ ಇವಾಗ ಬಿಸಿಲಿಗೆಲ್ಲ ಅಡ್ಡಾಡ್ದಾಗ ಜಾಸ್ತಿ ಟ್ಯಾನ್ ಆಗಿಬಿಟ್ಟಿರ್ತೈತೆ ನೋಡ್ರಿ, ಅದು ಚೆನ್ನಾಗಿ ಅನ್ಸಲ್ಲ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡ್ರೆ ಚಲೋ ಇರ್ತೈತಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ ಯಾವ ಥರ ಅಂತ ಹೇಳಿ.
ಟರ್ಮರಿಕ್ ಪೌಡರ್ ಒಳಗ ಆಂಟಿ ಇನ್ಫ್ಲಮೇಟರಿ ಇರ್ತೈತಿ, ಆಮೇಲೆ ಆಂಟಿ ಆಕ್ಸಿಡೆಂಟ್ ಇರ್ತೈತಿ. ಇದು ಸ್ಕಿನ್ ಬ್ರೈಟ್ ಮಾಡಾಕ ಬಾಳ ಹೆಲ್ಪ್ ಮಾಡ್ತೈತಿ. ಸೋಡಾ ಸನ್ಬರ್ನ್ ಎಲ್ಲ ಆಗಿರ್ತೈತಲ್ಲ, ಸೊ ಅದನ್ನ ಕಡಿಮೆ ಮಾಡ್ತೈತಿ. ಕಾಫಿ ಪೌಡರ್ ಇಂದನು ಬಾಳ ಬೆನಿಫಿಟ್ ಐತಿ. ಇದು ಪಫಿನೆಸ್ ನ ಕಡಿಮೆ ಮಾಡ್ತೈತಿ, ಡಾರ್ಕ್ ಸರ್ಕಲ್ಸಿಗೂ ಯೂಸ್ ಆಗ್ತೈತಿ, ಸನ್ ಪ್ರೊಟೆಕ್ಷನ್ ಮಾಡ್ತೈತಿ. ರೋಸ್ ವಾಟರ್ ನಮ್ ಸ್ಕಿನ್ ನ ಹೈಡ್ರೇಟೆಡ್ ಆಗಿ ಮಾಯಿಶ್ಚರ್ ಆಗಿ ಇರಿಸ್ತೈತಿ.
ಇಲ್ಲೇ ಒಂದು ಬೌಲ್ ತೊಗೊಂಡೀನಿ. ಸೊ ಈ ಥರ ಇದು ನೋಡ್ರಿ, ಮಿಕ್ಸ್ ಮಾಡೋಕ್ಕೆಲ್ಲ ಚಲೋ ಆಗ್ತದೆ ಅಂಥೇಳಿ ಈ ಟೈಪ್ ಬೌಲ್ ತೊಗೊಂಡಿನಿ. ಅದಾದಮೇಲೆ ಇವೇನೇನು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೆ ನೋಡ್ರಿ ನಾನು. ಸೊ ಅವನ್ನೆಲ್ಲಾನು ಒನ್ ಬೈ ಒನ್ ಈ ಬೌಲಿಗೆ ಹಾಕ್ತೀನಿ. ಸೊ ಫಸ್ಟಿಗೆ ಇಲ್ಲೇ ಟರ್ಮರಿಕ್ ಪೌಡ್ರ್ ಹಾಕ್ತೀನಿ. ಸೊ ಇಷ್ಟು ಸಾಕು. ಅದಾದಮೇಲೆ ನೆಕ್ಸ್ಟ್ ಸೋಡಾ, ಅಡ್ಗೆಗೆ ಯೂಸ್ ಮಾಡ್ತೀವಿ ನೋಡ್ರಿ. ಸೊ ಆ ಸೋಡಾ ಇದೆ, ಅದನ್ನು ಯೂಸ್ ಮಾಡ್ಕೋಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲೇನು ಕಾಫಿ ಪೌಡ್ರ್ ತೊಗೊಂಡಿದ್ನಲ್ರಿ, ಸೊ ಇದನ್ನು ಕಟ್ ಮಾಡಿ ಇದಕ್ಕೆ ಹಾಕೋತೀನಿ ನಾನು. ಸೊ ಕಾಫಿ ಪೌಡ್ರ್ ಭಾಳ ಯೂಸ್ ಆಗ್ತೈತೆ ನೋಡ್ರಿ ಸ್ಕಿನ್ನಿಗೆಲ್ಲ, ಜಾಸ್ತಿ ಕಾಫಿ ಪೌಡ್ರ್ ಯೂಸ್ ಆಗೋದು. ಸೊ ಇವಾಗ ಇದನ್ನು ಹಾಕ್ಕೊತೀನಿ, ಒಂದು ಪ್ಯಾಕ್ ಹಾಕೋತೀನಿ ನಾನು, because ಎರಡು ಕೈಗೂ ಆಗಬೇಕಲ್ಲ. ಸೊ ಹಾಗಾಗಿ ಇದಿಷ್ಟು ಹಾಕೋತೀನಿ. ಅದಾದಮೇಲೆ ಇಲ್ಲೇ ರೋಸ್ ವಾಟರ್ ಹಾಕೋತೀನಿ. ಸೊ ಆ್ಯಕ್ಚುಲಿ ರೋಸ್ ವಾಟರ್ ನನ್ನ ಹತ್ರ ಇಲ್ಲ, ಇದು ಸ್ಪ್ರೇ ಐತಿ. ಸೊ ಹಾಗಾಗಿ ಇದನ್ನು ಫುಲ್ ಹಿಂಗೆ ಓಪನ್ ಮಾಡಿ ಹಾಕೊತೀನಿ ನಾನು. ಎಷ್ಟು ರೋಸ್ ವಾಟರಿಂದನೂ ಬೆನಿಫಿಟ್ ಭಾಳ ಇದಾವೆ ನೋಡ್ರಿ. ಇದು ಯಾವ ಥರ ಅಂದರೆ ಮಿಕ್ಸ್ ಮಾಡ್ಕೊಳಕ್ಕೆ ಚಲೋ ಆಗ್ಬೇಕು ನೋಡ್ರಿ ಕನ್ಸಿಸ್ಟೆನ್ಸಿ. ಸೊ ಅಷ್ಟೆ ಈ ಥರ ಪೇಸ್ಟ್ ಆಗ್ಬೇಕದ. ಸೊ ಪೇಸ್ಟ್ ಆಗಕ್ಕೆ ಎಷ್ಟು ಬೇಕು ನೋಡ್ರಿ, ಸೊ ಅಷ್ಟು ಯೂಸ್ ಮಾಡ್ಕೋಬೋದು. ಇವಾಗ ಇದು ಪೇಸ್ಟ್ ಎಲ್ಲ ರೆಡಿ ಆಯ್ತು ನೋಡ್ರಿ. ಈ ಥರ ಆಗ್ಬೇಕು ನೋಡ್ರಿ, ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕಿದು. ಸೊ ಈ ಥರ ರೆಡಿ ಆಗಿಂದ ನೆಕ್ಸ್ಟ್ ಇವಾಗ ಈ ಕೈಗೆಲ್ಲ ಹಚ್ಕೊಳ್ಳೋದು. ಸೊ ಅದು ಕೈಗೆಲ್ಲ ಹಚ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದು ಒಣಗುತನ ವೇಟ್ ಮಾಡ್ಬೇಕ್ರಿ. ವೇಟ್ ಮಾಡಿದಾದ್ಮೇಲೆ ಅದು ಫುಲ್ ಡ್ರೈ ಆಗಿಬಿಡ್ತೈತಿ. ಸೊ ಆವಾಗ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಇಷ್ಟ ಐತೆ ನೋಡ್ರಿ ಇದು. ಇವಾಗ ಇದನ್ನ ಅಪ್ಲೈ ಮಾಡ್ತೀನಂತೆ ನಾ ಕೈಗೆಲ್ಲ. ಸೊ ಈ ಕೈಲೇನ ಅಪ್ಲೈ ಮಾಡ್ತೀನಿ. ಸೊ ಅಂದ್ರೆ ಈಸಿ ಆಕೈತೆ ನನಗೆ ಹಚ್ಕೊಳಕ್ಕೆಲ್ಲ.
ಇದನ್ನು ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡಿರಿ. ಆಮೇಲೆ ರಿಸಲ್ಟ್ ಚಲೋ ಐತಂತ ನೀವ ನನಗೆ ಹೇಳ್ತೀರಿ. ಸೊ ಈ ಥರ ಸುಮ್ಮನೆ ನಾವು ಹೊರಗಡೆ ಹೋಗಿ ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಮಾಡ್ಕೊಂಬರ್ತೀವಿ, ಬಟ್ ಆರಾಮ್ ಸೇರಿ ಮನೆಯೊಳಗಿರುವಂಥನ ಇಂಗ್ರೀಡಿಯೆಂಟ್ ತೊಗೊಂಡು ನಮ್ಗೆ ಏನೂ ಖರ್ಚಾಗ್ಲಿಲ್ಲಂಗೆ ನಮ್ಮ ಸ್ಕಿನ್ ನಾವು ಕೇರ್ ತೊಗೋಬೋದು. ಈ ಥರ ಮಾಡ್ಕೋಬೇಕು. ಇದು ಆ್ಯಕ್ಚುಲಿ ಒಂದೇ ಸತಿಗೆ ರಿಸಲ್ಟ್ ಬರಂಗಿಲ್ಲ ರೀ, ಒಂದು ಎರಡು ಮೂರು ಸತಿ ಟ್ರೈ ಮಾಡ್ಬೇಕು ಇದನ್ನು, ವೀಕ್ಲಿ ಟ್ವೈಸರ ಮಾಡ್ಬೇಕು ಇದನ್ನು. ಸೊ ಆಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತೈತಿ. ಸೊ ಇವಾಗ ಇಷ್ಟು ಅಪ್ಲೈ ಮಾಡಿದ್ದಾಯ್ತು. ಇನ್ನು ಇನ್ನೊಂದು ಕೈಗೆ ಅಪ್ಲೈ ಮಾಡ್ತೀನಿ ನಾನು. ನೆಕ್ಸ್ಟ್ ಇವಾಗ ಈ ಕೈಗೂ ಇದೇ ಥರನ ಅಪ್ಲೈ ಮಾಡ್ತೀನಿ ನಾನು ಫುಲ್. ಇದನ್ನ ಪೇಸ್ಟ್ ಏನೈತೆ ನೋಡ್ರಿ, ಸೊ ಇದನ್ನು ನೀವು ಕಾಲಿಗೂ ಹಚ್ಕೋಬೋದು, ಕೈಗೆ ಅಷ್ಟೇ ಅಲ್ಲ. ಸೊ ನೀವು ಕಾಲಿಗೂ ಯೂಸ್ ಮಾಡ್ಕೋಬೋದು. ಅದು ಟ್ಯಾನ್ ಆಗಿರ್ತೈತೆ ನೋಡ್ರಿ ಎಲ್ಲ. ಆಮೇಲೆ ನಾವೇನು ಸ್ಲಿಪ್ಪರ್ಸ್ ಹಾಕೊಂಡಿರ್ತೀವಲ್ಲ ಹೊರಗಡೆ ಹೋದಾಗ, ಸ್ಲಿಪ್ಪರ್ಸ್ ಯಾವ ಥರ ಅದಾವ ನೋಡ್ರಿ, ಸೊ ಅಷ್ಟ ಮಾರ್ಕ್ ಬಿದ್ದುಬಿಡತ್ತದು. ಹಾಗಾಗಿ ಈ ಥರ ಮಾಡ್ಕೊಂಡ್ರೆ. ಇವಾಗ ಎರಡು ಕಡೆ ಅಪ್ಲೈ ಮಾಡ್ಕೊಂಡೆ ನೋಡ್ರಿ, ಯಾವ ಥರ ಕಾಣಿಸಾತೈತಿ. ಈ ಥರ ಆಗೈತಿ. ಇದು ಜಲ್ದಿ ಒಣಗ್ತೈತಿ, ಜಾಸ್ತಿ ಏನು ವೇಟ್ ಮಾಡೋದಿಲ್ಲ, ಸ್ವಲ್ಪ ಜಲ್ದಿನ ಒಣಗ್ತೈತಿ. ಇದೆಲ್ಲ ಒಣಗಿದಾದ್ಮೇಲೆ ನೆಕ್ಸ್ಟ್ ಈ ಥರ ಸ್ಕ್ರಬ್ ಮಾಡ್ಕೋಬೇಕು ನೋಡ್ರಿ. ಸ್ಕ್ರಬ್ ಮಾಡ್ಕೊಂಡ್ರೆ ಟ್ಯಾನ್ ಎಲ್ಲ ರಿಮೂವ್ ಆಗ್ತೈತಿ. ಏನೇನು ಡಸ್ಟ್ ಪಾರ್ಟಿಕಲ್ಸ್ ಅದಾವ ನೋಡ್ರಿ, ಸೊ ಅವೆಲ್ಲಾನು ಬರ್ತೈತಿ. ಸ್ಕ್ರಬ್ಬಿಗೆಲ್ಲ ಕಾಫಿ ಪೌಡ್ರ್ ಭಾಳ ಯೂಸ್ ಮಾಡ್ತಾರ. ಸೊ ಇನ್ನೂ ಒಂಥರ ಮಾಡ್ಬೋದು. ಸೊ ಅದನ್ನ ನೆಕ್ಸ್ಟ್ ವಿಡಿಯೋನಾಗ ಹೇಳ್ತೀನಿ ನಾನು. ಅಂದ್ರೆ ಅದು ಕ್ಲೆನ್ಸ್, ಸ್ಕ್ರಬ್, ಆಮೇಲೆ ಪ್ಯಾಕ್. ಇದು ಸ್ಕ್ರಬ್ ಮಾಡಿದ್ದಾಯ್ತು. ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಆಮೇಲೆ ಮತ್ತೊಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಂಡು ಇವಾಗ ವಾಶ್ ಮಾಡ್ಕೊಂಡ್ ಬರ್ತೀನಿ ಅಂತಿದ್ನ. ಸೊ ನೋಡೋಣಂತ ಯಾವ ಥರ ಆಗೈತಿ ಅಂತ. ಸೊ ಇವಾಗ ಎಲ್ಲ ವಾಶ್ ಮಾಡ್ಕೊಂಡ್ ಬಂದೆ ನೋಡ್ರಿ ಕೈ ಎಲ್ಲ. ಸೊ ಈ ಥರ ಆಗೈತಿ. ಸೊ ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡ್ರಿ. ಈ ಥರ ರಿಪೀಟೆಡ್ ಆಗಿ ಯೂಸ್ ಮಾಡಿದ್ರೆ ಅವಾಗ ನಿಮ್ಗೆ ರಿಸಲ್ಟ್ ಸಿಗ್ತೈತಿ. ಇದಂತಲ್ಲ, ಯಾವ್ದೇ ರೆಮಿಡಿ ಆಗಿರ್ಲಿ, ಸೊ ಅದೇ ಥರನ ಮಾಡ್ಬೇಕಾಕೈತಿ. ಈ ರೆಮಿಡಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ, ನಿಮ್ಗೂ ಹೆಲ್ಪ್ಫುಲ್ ಆಗೈತಿ ಅಂತ ಅನ್ಕೊಂತೀನಿ. ಸೊ ಬರ್ರಿ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡೋಣಂತೆ. ಹೊರಗಡೆ ನೋಡ್ರಿ ವೆದರ್ ಎಷ್ಟು ಮಸ್ತ್ ಐತಿ, ಮಳಿ ಬರಂಗ ಅನ್ಸಾತೈತಿ. ಹೊರಗಡೆ ವೆದರ್ ನೋಡಿದ್ರಲ್ಲ, ಭಾರಿ ಇತ್ತು. ಸೊ ನಂಗೆ ಹಂಗ ಇವಾಗ ಬಜ್ಜಿ ತಿನ್ಬೇಕಂತ ಅನ್ಸಾತಿತ್ತು. ಸೊ ಹಂಗಾಗಿ ನಾನು ಇವಾಗ ಬಜ್ಜಿ ಮಾಡತ್ತೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಆಗಿ ಮಾಡಲ್ಲ, ಸೊ ನಾರ್ಮಲ್ ಆಗಿ ಮಾಡ್ತೀನಂತ. ಇದು ಉಳ್ಳಾಗಡ್ಡಿ ಬಜ್ಜಿ ಐತಿ. ಸೊ ಸ್ವಲ್ಪ ಮಾಡ್ತೀನಿ, ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿ ಸ್ವಲ್ಪ ತಿನ್ಬೇಕಂತ ಕ್ರೇವಿಂಗ್ಸಿಗೋಸ್ಕರ. ಸೊ ಫಸ್ಟಿಗೆ ಇಲ್ಲೇ ಉಳ್ಳಾಗಡ್ಡಿ ತೊಗೊಂಡೇನಿ, ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡೇನಿ, ಆಮೇಲೆ ಇದು ಉಪ್ಪು, ನೆಕ್ಸ್ಟ್ ಇದು ಸೋಡಾ, ಆಮೇಲೆ ಇಲ್ಲಿ ಕಡಲೆ ಹಿಟ್ಟು ಅಂದರೆ ಬೇಸನ್ ಹಿಟ್ಟು. ಸೊ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ತೀನಂತ. ಇವಾಗ ಎಣ್ಣೆ ಇಲ್ಲೇ ಕಾಯಕಿಟ್ಟಿನಿ, ಸ್ವಲ್ಪ ಬಿಸಿ ಆದಮೇಲೆ ಮತ್ತೆ ಎಣ್ಣೆನ ಇದಕ್ಕೆ ಹಾಕೋತೀನಿ. ಸೊ ಹಾಗಾಗಿ ಜಸ್ಟ್ ಕಾಯಕಿಟ್ಟಿನಿ ಅದನ್ನ. ಸೊ ಇವಾಗ ಇನ್ನೂ ಸ್ವಲ್ಪ ಹಾಕೋತೀನಿ ನಾನು. ಸಾಕು ಅನ್ಸತ್ತೆ, ಇಬ್ಬರ ಅದೀವಲ್ಲ ಇವಾಗ, ಜಾಸ್ತಿ ಏನು ಬೇಡ, ಸ್ವಲ್ಪ ತಿಂದ್ರಾಯ್ತು ಅಂತ ಹೇಳಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಇಷ್ಟು ಸಾಕು ಉಪ್ಪು. ಆಮೇಲೆ ಇದಕ್ಕೆ ಸ್ವಲ್ಪ ಸೋಡಾ ಹಾಕ್ತೀನಿ. ಇವಾಗ ಇವು ಮೂರು ಹಾಕಿದ್ನಿ. ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕೊತೀನಿ ನಾನು. ಸೊ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ನಾನು ಉಳ್ಳಾಗಡ್ಡಿನೆಲ್ಲ. ಸ್ವಲ್ಪ ಹಸೆ ಖಾರ ಹಾಕ್ತೀನಿ. ಇದನ್ನ ಹಸೆ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದು, ಸೊ ಅದನ್ನು ಹಾಕ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕೊತೀನಿ ನಾನು ಇದಕ್ಕೆ. ಬಿಸಿ ಆಗೈತಿ ಇದು ಎಣ್ಣೆ, ಇಷ್ಟ ಸಾಕು. ಜಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಇಷ್ಟ ಆಯ್ತು. ಇವಾಗ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳಕ್ಕೆ ನೀರು ಹಾಕೊಳತ್ತೀನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿನಿ ನೋಡ್ರಿ. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಇದನ್ನು ಚೆನ್ನಾಗಿ ನೀರು ಹಾಕೋತಾ ಹೋಗ್ತೀನಿ. ಸೊ ಗಟ್ಟಿನೂ ಮಾಡ್ತಾರೆ, ಇಷ್ಟು ಮಾಡಿದ್ರೆ ಕಾಂದಾ ಬಜ್ಜಿ ಅಂತಾರೆ. ಜಾಸ್ತಿ ಹಸಿ ಕಡ್ಲೆ ಹಿಟ್ಟು ಯೂಸ್ ಮಾಡಲ್ಲ ಅದ್ರಾಗ, ಇದಕ್ಕೆ ನಾರ್ಮಲ್ ಬಜ್ಜಿ. ಸೊ ಇವಾಗ ಇಷ್ಟ ಆಯ್ತು. ನೆಕ್ಸ್ಟ್ ಇದಕ್ಕೆ ನಾನು ಅಜ್ವಾನ ಹಾಕೋದು ಮಿಸ್ ಮಾಡಿದ್ದೆ. ಸೊ ಅದಕ್ಕೆ ಇವಾಗ ಅಜ್ವಾನ ಹಾಕ್ತೀನಿ. ಇದಕ್ಕೆ ಅಜ್ವಾನ ಹಾಕೊಂತೀನಿ ನಾನು. ಇದಕ್ಕೆ ಹಿಟ್ಟಿಗೆ ಜೀರಿಗೆ ಹಾಕೊಂತೀನಿ ಸ್ವಲ್ಪ. ಸೊ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಇವಾಗ ಹಿಟ್ಟೆಲ್ಲ ರೆಡಿ ಆಯ್ತೆ. ಇವಾಗ ಬಜ್ಜಿ ಬಿಡೋನ್ ಬರ್ರಿ. ಹೊರಗಡೆ ನೋಡ್ರಿ, ನಾ ಅಂದಂಗ ಕ್ಲೈಮೇಟ್ ಮಸ್ತ್ ಆಗೈತಿ. ಇವಾಗ ಮಳಿ ಬರಾತೈತಿ, ಆಗ್ಲೇ ಮಳಿ ಬರಂಗ ಆಗಿತ್ತು, ಬಟ್ ಇವಾಗ ನಿಜವಾಗ್ಲೂ ಮಳಿ ಬರಾಕತೈತಿ. ಇವಾಗ ಮಸ್ತ್ ಬಜ್ಜಿ ತಿನ್ನೋಣಂತ. ಆ್ಯಕ್ಚುಲಿ ಇವಾಗ ಮಧ್ಯಾಹ್ನ ಆಗೈತಿ, ಅಂದ್ರೂ ಸಾಯಂಕಾಲ ಆದಂಗೆ ಫೀಲ್ ಆಗತೈತಿ. ಸೊ ಆ ಥರ ಚೆನ್ನಾಗಿ ಅನ್ಸಾತೈತಿ ವೆದರ್ ಮಾತ್ರ. ಭಾಳ ದಿನ ಆಗೈತಿ, ಈಗ ಒಂದು 4-5 ದಿನಾನ ಆಗಿತ್ತು ಮಳಿ ಬಂದಿರಲೇ ಇಲ್ಲ. ಒಂದು ವಾರನ ಆಗಿತ್ತಲ್ಲ, ಇವಾಗ ಮತ್ತೆ ಬರಾತೈತಿ. ಚಲೋ ಅನ್ಸತ್ತ ಮಳಿ ಎಲ್ಲ ಇದ್ರೆ, ನಂಗೆ ಇಷ್ಟ ಆಗತ್ತೆ. ಈ ಬಜ್ಜಿ ಕರೆ ಸೌಂಡ್ ಕೇಳಿದ್ರನ ಒಂಥರ ಚಲೋ ಅನಿಸ್ತೈತಿ, ಮಜಾ ಅನಿಸ್ತೈತಿ. ಸೊ ಇವಾಗ ಇವು ಫ್ರೈ ಮಾಡ್ಬೇಕು ಇವನ್ನ. ಇವಾಗ ಹಾಫ್ ಬೆಂದೈತಿ, ಇನ್ನೊಂದು ಹಾಫ್ ಬೇಯ್ಬೇಕು. ವಾಪಸ್ ಈ ಕಡೆಯಿಂದ ಆ ಕಡೆ ತಿರ್ಗಿಸ್ತೀನಂತ. ಹೆಂಗೆ ತಿರ್ಗಿಸ್ತಾವ ತಿರ್ಗಿಸ್ತಾವ ಬಜ್ಜಿ ಕರಿತಾವು. ಫೈನಲ್ ಆಗಿ ಬಜ್ಜಿ ಮಸ್ತಾಗಿ ತಿನ್ನೋಣಂತ.
ನಿಮಗೆ ಯಾರ್ಯಾರಿಗೆಲ್ಲ ಬಜ್ಜಿ ಇಷ್ಟ ಆಗತ್ತ ಹೇಳ್ರಿ. ನಮಗೂ ಇಷ್ಟ ಆಗತ್ತ, ಆದ್ರೆ ಯಾವಾಗಾರ ಒಂದ್ಸತಿ ತಿನ್ನಕ ಜಾಸ್ತಿ ಇಷ್ಟ ಆಗಲ್ಲ. ಮಾಡಿದ್ರು ಸ್ವಲ್ಪ ತಿಂತೀನಿ ನಾನು. ಈ ರೇನಿ ಸೀಸನ್ನಿಗೆ ಈ ಥರ ಬಜ್ಜಿ ಚಹಾ ಅಂದ್ರೆಲ್ಲ ಭಾಳ ಇಷ್ಟ ಆಗ್ತೈತೆ ನೋಡ್ರಿ ಎಲ್ಲರಿಗೂ ಆಲ್ಮೋಸ್ಟ್ ಆಲ್. ಸೊ ಇವಾಗ ರೆಡಿ ಆಗೋ ಮಟ್ಟ ವೇಟ್ ಮಾಡೋಣ ಅಂತ. ಬಜ್ಜಿ ರೆಡಿ ಆದ್ವು ನೋಡ್ರಿ, ತೆಗಿನಂತ ಒಂದು ಬೌಲ್ನಾಗ ತೆಗ್ಯಾತೀನಿ ನಾನು. ಭಾಳ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡ್ಕೊಂಡೀವಿ. ಒಂದು ಸ್ವಲ್ಪ ತಿಂದ್ರೆ ಆಯಿತು ಅಂತ ಹೇಳಿ ಇಷ್ಟ ಆಯ್ತು. ಈಗ ಇನ್ನೊಂದು ಅಷ್ಟ ಆಗ್ತೈತಿ, ಇನ್ನೊಂದು ಸತಿ ಹಾಕಿದ್ರೆ ಮುಗಿದು ಬಿಡ್ತೈತಿ ಇದು. ಸೊ ಇನ್ನೊಂದು ಸತಿ ಹಾಕ್ಬಿಡೋಣ ಅಂತ ಈಗ ನಾವು. ಫೈನಲಿ ಬಿಸಿ ಬಿಸಿ ಕಾಂದಾ ಬಜ್ಜಿ ರೆಡಿ ಆದ್ವು ನೋಡ್ರಿ. ಎಷ್ಟು ಮಸ್ತ್ ಕಾಣಿಸಾತವು, ಟೇಸ್ಟು ಅಷ್ಟ ಭಾರಿ ಆಗ್ಯಾವು ನೋಡ್ರಿ. ಬಜ್ಜಿ ಹೆಂಗ್ ಕಾಣಿಸಾತವು. ಈ ತರ ರೇನಿ ಸೀಸನ್ ಒಳಗೆಲ್ಲ ಮಾಡ್ಕೊಂಡ್ ತಿಂದ್ರ ಮಸ್ತ್ ಟೇಸ್ಟ್ ಬರ್ತೈತಿ ನೋಡ್ರಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ. ಸೊ ನಾನು ಇವಾಗ ಟೇಸ್ಟ್ ಮಾಡ್ತೀನಿ. ಆಲ್ರೆಡಿ ಒಂದ್ ಸ್ವಲ್ಪ ತಿಂದೀನಿ, ಇವಾಗ ಮತ್ತೆ ತಿನ್ನತ್ತೀನಿ. ಭಾರಿ ಅದಾವ, ನಿಜ ಹೇಳ್ಬೇಕಂದ್ರ ಸೂಪರ್. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.